Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು Khatta Meetha imbli balls ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದರಲ್ಲಿ ತುಂಬ ಆರೋಗ್ಯಕರವಾಗಿರುವಂಥ ಬೆನಿಫಿಟ್ಗಳಿವೆ. ಹಾಗಾಗಿ ಇದು ಎಲ್ಲರೂ ಮನೇಲಿ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ದೊಡ್ಡವರಿಂದ ಚಿಕ್ಕವರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದು ನಾವು ಪಿತ್ತದಿಂದ ಏನಾದ್ರು ತಲೆ ಸುತ್ತು ಬರೋಂಗಿದ್ರೆ ಇದನ್ನು ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ ತಲೆ ಸುತ್ತು ಕಮ್ಮಿ ಆಗುತ್ತೆ. ಆಮೇಲಿಂದ ಜೀರ್ಣಕ್ರಿಯೆ ಕಮ್ಮಿ ಇರೋರು ಊಟ ಆದ ನಂತರ ಒಂದು ಬಾಲ್ಸ್ ತಿನ್ನೋದ್ರಿಂದ ಸಹ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಬೌಲಷ್ಟು ಹುಂಚೆಹಣ್ಣ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಬೌಲು ಅಳತೆಗೆ ಒಂದು ಜಾರಿಗೆ ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಖಾರದ ಪುಡಿ, 2 ಸ್ಪೂನು ಕಲ್ಲುಪ್ಪು, ಅರ್ಧ ಸ್ಪೂನು ಬ್ಲಾಕ್ ಸಾಲ್ಟು. ನೀವು ಉಪ್ಪು ಖಾರ ತಿನ್ನೋರು ಆದರೆ 1.5 ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಈ ಥರ ಪೌಡರ್ ಮಾಡ್ಕೊಂಬರ್ಬೇಕು. ಇದೇ ಪೌಡರ್ಗೆ ನಾವು ಒಂದು ಬೌಲ್ ಹುಂಚೆಹಣ್ಣು ಎತ್ತಿಟ್ಕೊಂಡಿರೋದನ್ನು ಸಹ ಹಾಕ್ಕೊಂಡು ಒಂದು ಸುತ್ತು ರುಬ್ಕೊಂಬರ್ಬೇಕು. ಆಮೇಲೆ ರುಬ್ಕೊಂಬಂದಿರೋಂಥದ್ದಕ್ಕೇ ಇದೇ ಬೌಲ್ ಅಳತೆಯಲ್ಲಿ 1.5 ಬೌಲಷ್ಟು ಬೆಲ್ಲದ ಪೌಡರನ್ನು ಸಹ ಇದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಮತ್ತೊಂದು ಸರಿ ರುಬ್ಕೊಂಬರ್ಬೇಕು. ರುಬ್ಕೊಂಡು ಬಂದಾದಮೇಲೆ ಆಗಲೂ ಇನ್ನೊಂದು ಸ್ವಲ್ಪ ತರ್ತರಿ ಇರುತ್ತೆ. ಆವಾಗ ಸ್ವಲ್ಪ ಸ್ವಲ್ಪನೇ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಬಂದರೆ ಈ ಥರ ಜಾರಲ್ಲೇ ಉಂಡೆ ಥರ ಆಗಿಬಿಡುತ್ತೆ. ಈ ಥರ ಒಂದು 3-4 ಸತಿ ಈ ಥರ ಜಾರಲ್ಲೇ ರುಬ್ಕೊಂಬಂದಾದಮೇಲೆ ಇದರಲ್ಲಿ ಏನಾದ್ರು ಇನ್ನೊಂದು ಸ್ವಲ್ಪ ಬೆಲ್ಲದ್ದು ಉಂಡೆಗಳೇನಾದರೂ ಇದ್ದರೆ ಈ ಥರ ನಾವು ಚಚ್ಕೋಬೋದು. ಹಾರೆನಲ್ಲಿ ಚಚ್ಕೊಂಡೆಲ್ಲನ ಮಿಕ್ಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದ ನಂತರ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಬೇಕು. ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದಕ್ಕೆ ಸಕ್ಕರೆ ಪೌಡರ್ ಒಂದು ಸಕ್ಕರೆನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಬಂದು ಆ ಪೌಡರನ್ನು ಸಹ ಇದ್ರ ಮೇಲೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಯಾಕಂದರೆ ಇದು ಒಂದಕ್ಕೊಂದು ಅಂಟೋದಿಲ್ಲ ಸಕ್ಕರೆ ಪೌಡರ್ ಹಾಕೋದ್ರಿಂದ. ಹಾಗಾಗಿ ನಾವು ಸಕ್ಕರೆ ಪೌಡರನ್ನು ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬೌಲಿಗೆ ಎತ್ತಿಟ್ಕೊಂಡ್ರೆ ಇದು ಆರಾಮಾಗಿ 1 ತಿಂಗಳು 2 ತಿಂಗಳವರೆಗೂ ತಿನ್ಕೋಬೋದು ಇದನ್ನು. ಯಾಕಂದರೆ ಇಲ್ಲಿ ನಾವು ಎಣ್ಣೆ ಆಗಲಿ ತುಪ್ಪ ಆಗಲಿ ನೀರಾಗಲಿ ಏನು ಉಪಯೋಗಿಸಿಲ್ಲ. ಹಾಗಾಗಿ ಇದು ಕೆಡೋದಿಲ್ಲ ಬೇಗ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಯಾರಾದರೂ ತಲೆ ಸುತ್ತು ಅಂತ ಪಿತ್ತದಿಂದ ತಲೆ ಸುತ್ತು ಬರೋರಿಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದೊಂದು ಉಂಡೆಗಳನ್ನು ಕೊಡ್ತಾ ಬಂದರೆ ಆರಾಮಾಗಿ ಪಿತ್ತದಿಂದ ಆಗಿರೋಂಥ ತಲೆ ಸುತ್ತು ಕಮ್ಮಿ ಆಗುತ್ತೆ. ಆಮೇಲಿಂದ ಯಾರಿಗಾದ್ರೂ ಜೀರ್ಣಕ್ರಿಯೆ ಇರೋರಿಗೆ ಇದು ಊಟ ಆದ ನಂತರ ಒಂದೊಂದು ಬಾಲ್ಸ್ ತಿಂತಾ ಬಂದರೆ ಜೀರ್ಣಕ್ರಿಯೆಯೂ ಚೆನ್ನಾಗಾಗುತ್ತೆ. ಹಾಗಾಗಿ ತುಂಬ ಹೆಲ್ತ್ ಬೆನಿಫಿಟ್ ಇರೋಂಥ ಒಂದು ರೆಸಿಪಿ ಇದು. ಹಾಗಾಗಿ ಇದನ್ನು ನೀವು ಇಷ್ಟ ಆದರೆ ಈ ರೆಸಿಪಿ ನೀವು ಒಂದು ಸತಿ ಮಾಡ್ಕೊಂಡು ನೋಡಿ.